ತುಳುನಾಡಿನಲ್ಲಿ ದೈವಾರಾಧನೆ ಜನರ ಉಸಿರಾಗಿದೆ. ಕಣ್ಣಿಗೆ ಕಾಣದ್ದು ಯುಕ್ತಿಗೆ ನಿಲುಕದ್ದು ಇದೆ. ಆಧುನಿಕತೆ ಎಷ್ಟೇ ಬೆಳೆದರೂ ಶಕ್ತಿಗಳು ಜನರನ್ನ ಕಾಯುತ್ತಲೇ ಬಂದಿದೆ. ದೈವ ದೇವರುಗಳ ಮೇಲಿನ ಭಕ್ತಿಯು ಜಾಸ್ತಿಯಾಗುತ್ತಲೇ ಇದೆ. ದೈವಗಳ ಮೇಲಿನ ನಂಬಿಕೆ ದ್ವಿಗುಣಗೊಳ್ಳುತ್ತಲೇ ಇದೆ. ಇದರ ಜೊತೆ ಪ್ರೇತಾತ್ಮ, ಬ್ರಹ್ಮ ರಾಕ್ಷಸಗಳ ಇರುವಿಕೆಯ ಬಗ್ಗೆಯೂ ಸಾಕಷ್ಟು ನಂಬಿಕೆಗಳಿವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಮಂಗಳೂರಲ್ಲೊಂದು ವಿಶಿಷ್ಟ ಅತ್ಯಪರೂಪದ ಘಟನೆ ನಡೆದಿದೆ. ಬ್ರಹ್ಮ ರಾಕ್ಷಸನಿಗೆ ಮೋಕ್ಷ ಕೊಡೋ ಉಚ್ಚಾಟನೆ ಕಾರ್ಯ ನಡೆದಿದೆ. ಮಂಗಳೂರು ನಗರದ ಕೊಟ್ಟಾರ ಬಳಿಯ ದೇರಬೈಲ್ನ ಗ್ರಾಮಸ್ಥರು ಬ್ರಹ್ಮ ರಾಕ್ಷಸನಿಂದ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದರು. ತೊಂದರೆಗಳು ಸಾಕಷ್ಟು ಎದುರಾದಾಗ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಜ್ಯೋತಿಷ್ಯರ ಮೊರೆ ಹೋದಾಗ ಬ್ರಹ್ಮ ರಾಕ್ಷಸನ ಉಪದ್ರ ಕಂಡುಬಂದಿತ್ತು. ಇದರ ಜೊತೆ ಈ ಗ್ರಾಮದ ಆರಾಧ್ಯ ದೈವ ಆಗಿರುವ ಮಹಾದೈವರಾಜ ಕೋಟೆದ ಬಬ್ಬುಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಆರಂಭ ಮಾಡುವ ಮೊದಲು ದೇವಸ್ಥಾನದವರು ಪ್ರಶ್ನಾಚಿಂತನೆ ನಡೆಸಿದಾಗ ಅಲ್ಲೂ ಈ ಬ್ರಹ್ಮ ರಾಕ್ಷಸನ ತೊಂದರೆ ಇರುವುದು ಬೆಳಕಿಗೆ ಬಂದಿತ್ತು.
ಶ್ರೀ ಕೇರಳ ಭಗವತಿ ಜ್ಯೋತಿಷಾಲಯ ಪಂಡಿತ್ ದತ್ತಾತ್ರೇಯ ಸ್ವಾಮಿ ವಾಕ್ಯಸಿದ್ಧಿ ಯಂತ್ರ ಮಂತ್ರ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಲೈಂಗಿಕ ಸಮಸ್ಯೆ ಮತ್ತು ಪುರುಷ ವಶೀಕರಣ, ಮಾಟ ಮಂತ್ರ ಹಾಗೂ ಧನವಶ, ಜನವಶ, ಶತ್ರುನಾಶ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಕರೆ ಮಾಡಿ ಏಳು ನಾಲ್ಕು ಒಂದು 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 ಎಂಟು ಐದು ನಾಲ್ಕು ಆರು ಒಂಬತ್ತು ಫೋನಿನ ಮೂಲಕ ಪರಿಹಾರ.
ಬ್ರಹ್ಮರಾಕ್ಷಸ ಮತ್ತು ಪ್ರೇತ ಉಚ್ಚಾಟನೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಎಚ್ಚರ ನೀಡಿ ಅಳವಡಿಸಲಾಗಿದ್ದ ಬ್ಯಾನರ್ ಮತ್ತು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿತ್ತು. ಇಡೀ ಊರಿನವರು ಸೇರಿಕೊಂಡು ಈ ಬ್ರಹ್ಮರಾಕ್ಷಸನ ಉಚ್ಚಾಟನೆ ಮಾಡಬೇಕೆಂದು ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದ ಹಿನ್ನೆಲೆ ನಡುರಾತ್ರಿಯಲ್ಲಿ ಬ್ರಹ್ಮರಾಕ್ಷಸನ ಉಚ್ಚಾಟನೆ ನಡೆದಿದೆ.
ಸಾರ್ವಜನಿಕರನ್ನ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಮೂರು ಗಂಟೆಯವರೆಗೆ ರಸ್ತೆಯಲ್ಲಿ ಓಡಾಡದಂತೆ ಮನವಿ ಮಾಡಲಾಗಿತ್ತು. ಅಪಾರ ಶಕ್ತಿ ಹೊಂದಿರುವ ಅಪಾಯಕಾರಿ ಬ್ರಹ್ಮರಾಕ್ಷಸನ ಉಚ್ಚಾಟನೆ ಸಮಯದಲ್ಲಿ ವಾಹನ ಸಂಚಾರವು ನಿಷೇಧಿಸಲಾಗಿದ್ದು, ಪ್ರೇತ ಉಚ್ಚಾಟನೆ ಸಂದರ್ಭದಲ್ಲಿ ಜನರಿಗೆ ತೊಂದರೆಯಾಗದಂತೆ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಇಡೀ ಊರಿಗೆ ಊರೇ ಸೇರಿ ಈ ಉಚ್ಚಾಟನೆ ಕಾರ್ಯ ನಡೆಸಿದ್ದು, ಗ್ರಾಮದ ಪ್ರತಿ ಮನೆಯವರು ಇದರಲ್ಲಿ ಭಾಗಿಯಾಗಿದ್ದರು. ಅಲ್ಲದೆ ಪ್ರತಿ ಮನೆಯಿಂದ ರಕ್ತ ಬಲಿಗಾಗಿ ಒಂದು ಕೋಳಿ, ಒಂದು ಲಿಂಬೆಹಣ್ಣು, ಒಂದು ತೆಂಗಿನಕಾಯಿ, ಒಂದು ತೆಂಗಿನ ಗರಿಯ ದೀವಟಿಕೆಯನ್ನ ದೇವಸ್ಥಾನಕ್ಕೆ ನೀಡಬೇಕೆಂದು ಸೂಚಿಸಲಾಗಿತ್ತು. ರಾತ್ರಿ ಹನ್ನೆರಡು ಗಂಟೆಯಾಗುತ್ತಿದ್ದಂತೆ ದೈವರಾಜ ಬಬ್ಬುಸ್ವಾಮಿ ಹಾಗೂ ಗುಳಿಗ ದೈವದ ಪಾತ್ರಿಯ ದರ್ಶನ ಸೇವೆ ನಡೆದಿದ್ದು, ಬಳಿಕ ಆ ಪರಿಸರದಲ್ಲಿ ಇರೋ ಎಲ್ಲ ಪ್ರೇತಾತ್ಮ ಬ್ರಹ್ಮ ರಾಕ್ಷಸನನ್ನ ದೈವರಾಜ ಬಬ್ಬುಸ್ವಾಮಿ ಆವಾಹನೆ ಮಾಡಿ ಗುಳಿಗ ದೈವದ ಮೂಲಕ ಕಳುಹಿಸಿ ನದಿ ತೀರದಲ್ಲಿ ಮೋಕ್ಷ ನೀಡಲಾಗಿದೆ. ಆ ಮೂಲಕ ಬ್ರಹ್ಮ ರಾಕ್ಷಸನಿಗೆ ಮುಕ್ತಿ ನೀಡಲಾಗಿದೆ. ಗ್ರಾಮಸ್ಥರು ನಿಟ್ಟುಸಿರು ಬಿಡುವಂತಾಗಿದೆ.
ಇಲ್ಲೊಂದು ದೇವಸ್ಥಾನ ಪುನರ್ ನಿರ್ಮಾಣ ಮಾಡಲಿಕ್ಕಿತ್ತು. ಆ ಜೀರ್ಣೋದ್ಧಾರ ಹೊತ್ತಲ್ಲಿ ಇದನ್ನೆಲ್ಲ ಸರಿ ಮಾಡಬೇಕು ಅಂತ ನುಡಿಯಾಗಿತ್ತು. ಅದನ್ನು ಯಾವ ಮುಖೇನ ಸರಿ ಮಾಡುವಂತ ಹೇಳುವಾಗ ಇದನ್ನು ಪ್ರಶ್ನೆ ಚಿಂತನೆ ಮಾಡಿ, ಪ್ರಶ್ನೆ ಚಿಂತನೆ ಯಾರ ಹತ್ರ ಮಾಡಬೇಕಂದ್ರೆ ಇದು ಇಲ್ಲಿಯ ಸಂಬಂಧಪಟ್ಟ ತಂತ್ರಿ ಮುಖಾನ, ಇಲ್ಲಿಗೆ ಸಂಬಂಧಪಟ್ಟ ತಂತ್ರಿ ಮುಖೇನವಾಗಿ ಪ್ರಶ್ನೆ ಚಿಂತನೆ ಇಟ್ಟು ಆ ಪ್ರಶ್ನೆ ಚಿಂತನೆಯಲ್ಲಿ ಹೇಗೆ ಬರ್ತದೆ ಆ ಪ್ರಕಾರವಾದ ನಡಿಬೇಕಂತ ದೈವ ಕೊಟ್ಟ ನುಡಿ. ಹಾಗೆ ಇಲ್ಲಿ ಇಲ್ಲಿಯ ಸಂಬಂಧಪಟ್ಟ ತಂತ್ರಿ ಯಾರಂದರೆ ಇಲ್ಲಿ ವಿಠಲ್ ದಾಸ್ ತಂತ್ರಿ. ಈ ವಿಠಲ್ ದಾಸ್ ತಂತ್ರಿಯವರನ್ನು ಬರಮಾಡಿಕೊಂಡು ಅವರ ಮುಖೇನ ಎಂತ ಎಲ್ಲ ಹೇಳಲಿಕ್ಕಿತ್ತು, ಎಂತೆಲ್ಲ ಮಾಡಲಿಕ್ಕಿತ್ತು ಅವರ ಮುಖೇನವಾಗಿ ಪ್ರಶ್ನೆ ಚಿಂತನೆಯಲ್ಲಿ ಹೇಗೆಲ್ಲ ಬಂದಿದೆ ಆ ಇಲ್ಲಿ ಉಚ್ಚಾಟನೆ, ಬ್ರಹ್ಮರಕ್ಕಸಂದು, ಇಲ್ಲಿ ಆ ಪ್ರೇತ ಉಚ್ಚಾಟನೆ, ಈ ಹಿರಿಯರದೆಲ್ಲ ಶಾಪ ಇದೆಲ್ಲ ಇದ್ದ ಕಾರಣ ಇದನ್ನೆಲ್ಲ ಸರಿ ಮಾಡಿ ಈ ಪ್ರೇತ ಉಚ್ಚಾಟನೆ ಮತ್ತು ಈ ಬ್ರಹ್ಮರಕ್ಕಸದ್ದು ಉಚ್ಚಾಟನೆ ಮಾಡಿ ತೀರ್ಮಾನ ಮಾಡಬೇಕಂತ ಬಂದಿದೆ. ಈ ಬಂದ ಮುಖೇನವಾಗಿ ಈಗ ಊರಿನವರೆಲ್ಲ ಸೇರಿ ಇವತ್ತೊಂದು ದಿವಸ ಇಟ್ಟು ಈ ದಿವಸದಲ್ಲಿ ಒಂದು ಪ್ರೇತ ಉಚ್ಚಾಟನೆ, ಬ್ರಹ್ಮರಕ್ಕಸೊಂದು ಉಚ್ಚಾಟನೆ ಮಾಡಬೇಕಂತ ನಾವು ಇಚ್ಛಿಸಿದ್ದೇವೆ.
ಅದು ಹೇಗೆ ನಡೆಯುತ್ತೆ?
ಅದು ಹೇಗೆ ನಡೆಯುವುದಂದರೆ, ಈಗ ಒಂದು ಹತ್ತು ಒಂಬತ್ತು ಗಂಟೆ ಹತ್ತು ಗಂಟೆ ರಾತ್ರಿ ಬಬ್ಬುಸ್ವಾಮಿ ಮತ್ತು ರಾಹುಗುಲಿಗಂದು ದರ್ಶನ ಮುಖೇನವಾಗಿ ಮಾಡಿ, ಈಗ ಈ ದರ್ಶನ ಆಗುವ ಮುಂಚೆ ಯಾರು ಕೂಡ ಆಚೆ ಈಚೆ ಹೋಗ್ಬೋದು. ಈ ದರ್ಶನ ಶುರುವಾದ ಮೇಲೆ ಈ ದೇರಬೈಲ್ ಗ್ರಾಮಕ್ಕೆ ಎಷ್ಟು ದಾರಿ ಉಂಟು ಆ ದಾರಿ ಮುಖೇನ ಯಾರು ಕೂಡ ಬರಲಿಕ್ಕಿಲ್ಲ.
ಆ ಈ ದರ್ಶನ ಬಬ್ಬುಸ್ವಾಮಿ ಮತ್ತು ರಾಹುಗುಳಿಗ ಆ ದೆ ಆ ದಾರಿಯ ಮುಖೇನ ಸಂಚಾರ ಮಾಡಿ ಆ ಕಾಣಿಕೆಯಲ್ಲಿ, ಕಾಣಿಕೆ ಅಂದರೆ ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಲ್ಲಿ ಯಾವ ಯಾವ ಮೂಲೆಯಲ್ಲೆಲ್ಲ ಈ ನೆಗೆಟಿವ್ ವಸ್ತು ಅಂತ ಹೇಳ್ತೇವೆ ನಾವು. ಆ ಹೀಗೆ ಹೇಳ್ಬೇಕಾದ್ರೆ ದೈವ ಮುಖೇನ ಹೇಗಾದ್ರೆ ಶಕ್ತಿ, ಶಕ್ತಿ ಅಂದರೆ ಈ ಪ್ರೇತ ಈ ರೂಪದಲ್ಲಿದ್ದಂಥ ಎಲ್ಲ ಇದ್ದದ ಎಲ್ಲೆಲ್ಲಿ ಇರ್ತದೆ ಅದನ್ನೆಲ್ಲ ಅದಕ್ಕೆ ಆಹ್ವಾನ ಮಾಡಿ ಇಲ್ಲಿ ಬಲಿ ಅಂತ ಇರ್ತೇವೆ ನಾವು, ನಾಲ್ಕು ಕೋಂಟಿನ ಒಂದು ಬಲಿ ಅಂತ ಇರ್ತೇವೆ. ಅದೇ ಬಲಿಗೆ ಒಂದು ತೀರ್ಮಾನ ಮಾಡಿ.